ಈಗ ಅವ್ರದ್ದೇನಪ್ಪ ಅಂದ್ರೆ ಬರೀ ನಾವು ಹಿಂದೂಗಳು, ನಾವು ಮುಂದು ಅಂತಾರೆ. ಒಂದ್ ಕಡೆ ಸುನೀಲ್ ನಿಂತ್ಕೊಳ್ಳಿ, ಒಂದ್ ಕಡೆ ಸುಧೀರ್ ನಿಂತ್ಕೊಳ್ಳಿ. ಈ ರಾಜ್ಯದ ಜನತೆ ತೀರ್ಮಾನ ಮಾಡಲಿ. ನಾನೇನು ಬಂದದಕ್ಕೆ ಉತ್ತರ ಹೇಳ್ಬೇಕಾಗಿಲ್ಲ, ನಮ್ಮ ಸುಧೀರೇ ಸಾಕದಕ್ಕೆ. ನಿಮ್ ತಲೆಯಲ್ಲಿರ್ಲಿ, ಎಲ್ಲರೂ ಕೂಡ ರಾಜಕೀಯವಾಗಿ ಸಮಾಧಿ ಆಗ್ತೀರಿ, ಇದನ್ನು ನೀವೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳಿದೆ. 2028ರಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತರುವಂತ ಎಲ್ಲ ಸಂಕಲ್ಪವನ್ನ, ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಇಲ್ಲ ಅಂದ್ರೆ ಈ ದೇಶ ಒಗ್ಗಟ್ಟಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಮಾತ್ರ ಈ ದೇಶಕ್ಕೆ ಒಗ್ಗಟ್ಟಾಗ್ಲಿಕ್ಕೆ ಸಾಧ್ಯ. ನೀವು ಮಾತಾಡ್ತಿದ್ರೆ ಭಗವಂತ ದೇವರು ಅಂತೇಳಿ ದೇವರ ಹೆಸರಿನಲ್ಲಿ ರಾಜಕಾರಣ ಮಾಡಕ್ ನೀವು ಹೊರಟಿದ್ದೀರಿ. ನಾವು ನಮ್ಮ ವೈಯಕ್ತಿಕವಾದಂತ ವಿಚಾರ, ನಮ್ಮ ನಂಬಿಕೆ, ನಮ್ಮ ಧರ್ಮ, ನಮ್ಮ ಆಚರಣೆ ಎಲ್ಲ ಇದು. ಯಾರು ಹುಟ್ಟಬೇಕಾದ್ರೆ ಯಾವ ಜಾತಿ ಹುಟ್ಟಬೇಕು ಅಂತ ಯಾರು ಹುಟ್ಲಿಲ್ಲ, ಯಾವ ಧರ್ಮದಲ್ಲಿ ಹುಟ್ಟಬೇಕು ಅಂತ ಹುಟ್ಟಿಲ್ಲ. ಈಗ ಅವ್ರದ್ದೇನಪ್ಪ ಅಂದ್ರೆ ಬರೀ ನಾವು ಹಿಂದೂಗಳು, ನಾವು ಮುಂದು ಅಂತಾರೆ. ನಮ್ದು ಹಂಗಿಲ್ಲ. ನಾವು ಸ್ಟೇಜ್ ಮೇಲೆ ಯಾರು ಕೂತಿದ್ದೀರಿ, ನೀವು ಯಾರು ಕೂತಿಲ್ಲ. ನಾವು ಹಿಂದೂಗಳು ಇರ್ಬೋದು, ಕ್ರೈಸ್ತ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಜೈನ್ ಇರ್ಬೋದು, ಒಕ್ಲರ್ ಇರ್ಬೋದು, ಲಿಂಗಾಯತ್ ಇರ್ಬೋದು, ಪೂಜಾರ್ ಇರ್ಬೋದು, ಬಿಲ್ಲೂರ್ ಇರ್ಬೋದು, ಬೇರೆ ಯಾವುದೇ ಮಗುವೀರ್ ಇರ್ಬೋದು, ಬಂಟ್ ಇರ್ಬೋದು, ಬ್ರಾಹ್ಮಣರು ಇರ್ಬೋದು, ನಾವೆಲ್ಲ ಒಂದು ಅಂತೀವಿ. ಅವ್ರು ಹಿಂದೂ ಬಂದ್ರೆ ಮುಂದು, ನಾವು ಮಿಕ್ಕಿದವರೆಲ್ಲ ನಾವು ಒಂದು ಅಂತೀವಿ. ಇಷ್ಟೇ ನಮಗೂ ಅವ್ರಿಗಿರುವಂತ ವ್ಯತ್ಯಾಸ. ಹೆಂಗೆ ನಾವು ಮಾನವೀಯತೆ ಮೇಲೆ ನಾವು ರಾಜಕಾರಣವನ್ನ ಮಾಡೋದು. ಯಾರು ಚಿಕ್ಕ ಮಕ್ಕಳಿಗೆ ಸ್ಕೂಲಲ್ಲಿ ಹೋಗೋಕೆ ಯಾರಿಗಾರು ಜಾತಿ ಗೊತ್ತಿತ್ತ? ಈಗ ಏನಾದ್ರು ಅವಶ್ಯಕತೆ ಇತ್ತ? ಈ ಸೂರ್ಯ, ಈ ಚಂದ್ರ, ಈ ನೀರು, ಈ ಬೆಳಕು, ಈ ಭೂಮಿ, ಇದಕ್ಕೆಲ್ಲಿದೆ ಜಾತಿ? ಅರ್ಜಿ ಹುಟ್ಟಬೇಕಾದ್ರೆ ಯಾರು ಅರ್ಜಿ ಹಾಕೊಂಡು ಇಂಥ ಜಾತಿ ಹುಟ್ಟಬೇಕು ಅಂತೇಳಿ ಯಾರು ಅರ್ಜಿ ಹಾಕೊಂಡು ಹುಟ್ಟಿದ್ದಾನೆ? ಯಾರು ಹುಟ್ಟಿ ಹಾಕೊಂಡು ನಾನು ಹಿಂದೂ, ನಾನು ಕ್ರೈಸ್ತ ಆಗ್ತೀನಿ, ಯಾರು ಇಲ್ಲ. ಈಗ ನಾವು ಬೇಡ ಅಂತ ಎಷ್ಟೋ ಜನ ಹೇಳ್ತಾರೆ, ನನಗೆ ಧರ್ಮ ಬೇಡ, ಜಾತಿ ಬೇಡ ಅಂತ ಮಾತು ಹೇಳ್ತಾರೆ. ಆದ್ರೆ ಅವನಿಗೆ ಮಗು ಹುಟ್ಟಿದ ತಕ್ಷಣ ಅವನಿಗೆ ಕಿವಿಗೆ ಚುಚ್ಚೋದಿರ್ಬೋದು, ಉಡ್ದಾರ ಕಟ್ಟೋದಿರ್ಬೋದು, ನಾಮಕರಣ ಮಾಡೋದು ಧರ್ಮ ಅಲ್ವೇ ಅದು? ನಾಮಕರಣ ಮಾಡೋಂಥದ್ದು ಹೆಸರಿಡೋದು ಒಂದು ಧರ್ಮ ಅಲ್ವೇ? ಯಾವುದೇ ಜಾತಿಲಾಗ್ಲಿ. ಕೊನೆಗೆ ಬೇಡಪ್ಪ, ಕೆಲವರೆಲ್ಲ ಲವ್ ಮಾಡಿ ಮದುವೆ ಮಾಡ್ಕೊಂಡ್ಬಿಡ್ತಾರೆ, ಯಾವ್ದೋ ಜಾತಿ ಇನ್ನೊಂದು ಜಾತಿ ಎಲ್ಲ ಮಾಡ್ಕೊಡ್ತಾರೆ. ಕೊನೆಗೆ ಅವನ್ನ ಸುಡಬೇಕೋ ಊಡ್ಬೇಕು ಅಂತ ತೀರ್ಮಾನ ಮಾಡೋದು ಯಾವ ತೀರ್ಮಾನ ಮಾಡ್ತಾರೆ? ಕೊನೆಗೆ ಅವ್ರ ಧರ್ಮನೇ ತೀರ್ಮಾನ ಮಾಡೋದು, ಅವನ್ನ ಸುಡಬೇಕು ಇಲ್ಲಾಂದ್ರೆ ಅವನ್ನ ಹೂಡ್ಬೇಕು ಅಂತೇಳಿ ತೀರ್ಮಾನ ಮಾಡೋದು. ಹಂಗೆ ವ್ಯಕ್ತಿ ಪೂಜೆ ಮಾಡಕ್ಕೆ ತಾವು ಯಾವ್ದು ಯೋಚನೆ ಮಾಡಕ್ ಹೋಗ್ಬೇಡಿ, ಪಕ್ಷದ ಪೂಜೆ ಮಾಡಿ. ನಿಮ್ಗೆಲ್ಲ ಭಗವಂತ ಅವಕಾಶ ಕೊಡ್ತಾನೆ. ನನಗೆ ಭರವಸೆ ಇದೆ, 2028ರಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತರುವಂತ ಎಲ್ಲ ಸಂಕಲ್ಪವನ್ನ.
ನಾವು ಮಾಡ್ತೇವೆ, ಅದಕ್ಕೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ತೇವೆ. ಬಹುಶಃ ನಾವು ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ. ಇಡೀ ದೇಶಕ್ಕೆ ಯಾಕೆ ನಾವು ಈ 56,000 ಕೋಟಿ ರೂಪಾಯಿ ನಿಮಗೆ ಕೊಡ್ತಾ ಇದ್ದೇವೆ, ಯಾಕೆ ಫ್ರೀಯಲ್ಲಿ ಬಸ್ಸಲ್ಲಿ ಓಡಾಡಿ ಅಂತ ಹೇಳ್ತಾ ಇದ್ದೀವಿ, ಪ್ರತಿಯೊಂದು ಕುಟುಂಬಕ್ಕೂ ವಿದ್ಯುತ್ ಶಕ್ತಿನ ಫ್ರೀಯಾಗಿ 200 ಯೂನಿಟ್ ವರೆಗೂ ಯಾಕೆ ಕೊಡ್ತಾ ಇದ್ದೀವಿ, ಎಲ್ಲ ನನ್ನ ತಾಯಂದಿರಿಗೆ 2,000 ರೂಪಾಯಿ ಯಾಕೆ ಕೊಡ್ತಾ ಇದ್ದೀವಿ ಅಂತಂದ್ರೆ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಪ್ರತಿಯೊಂದು ಬೆಲೆ, ಉಪ್ಪು, ಎಣ್ಣೆ, ಎಣ್ಣೆ ಅಂದ್ರೆ ನಿಮ್ಮೆಣ್ಣೆ ಅಲ್ಲ, ಅವ್ರ ಎಣ್ಣೆ, ಎಲ್ಲ 90 ರೂಪಾಯಿ ಇದ್ದಿದ್ದು 200 ರೂಪಾಯಿ ಹೋಗಿದೆ. ಕೆಲವರು ಕೇಳಿದ್ರು ಬರೀ ಹೆಂಗಸರಿಗೆ ಯಾಕೆ ಕೊಡ್ತಾ ಇದ್ರಿ, ನಮ್ ಕೊಡಿ ಸ್ವಾಮಿ ಅಂತ ಕೆಲವು ಗಂಡಸರು ಕೇಳಿದ್ರು. ಹೆಣ್ಣು ಕುಟುಂಬದ ಕಣ್ಣು, ಆ ಹೆಣ್ಮಕ್ಳ ಮೇಲೆ ನಂಬಿಕೆ, ಅದಕ್ಕೆ ಅವ್ರ ಮಕ್ಕಳನ್ನೆಲ್ಲ ಸರಿಯಾದ ರೀತಿಯಲ್ಲಿ ಕರೆಕ್ಟಾಗಿ ಸಾಕ್ತಾರೆ ಅನ್ನೋ ಒಂದು ವಿಶ್ವಾಸ. ನೀವು ಕೊಟ್ರೆ ಬೇರೆ ಎಣ್ಣೆ ಉಂಟು ಹೊಂಟೋಗ್ಬಿಡ್ತೀರ. ಅದಕ್ಕೆ ಅವ್ರ ಮೇಲೆ ನಂಬಿಕೆ ಇಟ್ಟು 3 ಪ್ರೋಗ್ರಾಮ್ನ ಅವ್ರಿಗೆ ಕೊಟ್ಟಿದ್ದೀವಿ, ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಯಾರು ಗಾಬರಿ ಮಾಡ್ಕೊಳಕ್ ಹೋಗ್ಬೇಡಿ, ಅವರೆಲ್ಲ ನಿಮ್ಮ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡ್ಕೋತಾರೆ, ಅವರೆಲ್ಲ ತಾಯಿಂದಿರಲ್ಲ, ಅವ್ರ ಮೇಲೆ ಹೆಚ್ಚಿಗೆ ವಿಶ್ವಾಸ ನನಗೆ. ವೀರಪ್ಪ ಮೊಯ್ಲಿ ಅವರು ಇದ್ರು, ಮಿಕ್ಕಿದ ಕೆಲವು ಲೀಡರ್ಸ್ ಎಲ್ಲ ಇದ್ರು. ನಾನು ಹೇಳಿದೆ, ನಾವೇನಿದ್ರು ಯುವಕರ ಮೇಲೆ ಹೆಣ್ಮಕ್ಳ ಮೇಲೆ ಹೆಚ್ಚಿಗೆ ವಿಶ್ವಾಸವನ್ನು ಇಡಬೇಕು ಅಂತ ಹೇಳಿ ಅವತ್ತು ಅಧಿಕಾರ ತೆಗೆದುಕೊಂಡಾಗ ಹೇಳಿದೆ. ಇವತ್ತು ನನಗೆ ನಂಬಿಕೆ ಇದೆ, ಯುವಕರು ಹೆಣ್ಮಕ್ಳು ಮತ್ತೆ ನಮ್ಮನ್ನ ಕೈ ಬಿಡುವುದಿಲ್ಲ ಅನ್ನೋ ಮಾತಂತ ವಿಶ್ವಾಸ ಇದೆ. ಏನಾದ್ರು ತಪ್ಪಿತ್ತು ಅಂದ್ರೆ ನಾನು ನಮ್ಮೆಲ್ಲ ಕ್ಯಾಂಡಿಡೇಟ್ಗಳಿಗೂ ಹೇಳಿದ್ದೇನೆ, ನೀವೆಲ್ಲ ಇನ್ನೊಂದು 5-6 ತಿಂಗಳು ನಿಮ್ಗೆ ಟೈಮ್ ಕೊಡ್ತೀನಿ, ನೀವೆಲ್ಲ ಬೂತ್ಗಳಲ್ಲಿ ಮತ್ತೊಂದು ಈ ರೀತಿ ಯಾವ ರೀತಿ ಸಂಘಟನೆ ಮಾಡಬೇಕು, ಆ ಸಂಘಟನೆಗೆಲ್ಲ ನೀವೆಲ್ಲ ವ್ಯವಸ್ಥೆ ಆಗ್ಬೇಕು. ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ಯಾವ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಇಲ್ಲ ಅಂದ್ರೆ ಈ ದೇಶ ಒಗ್ಗಟ್ಟಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಮಾತ್ರ ಈ ದೇಶಕ್ಕೆ ಒಗ್ಗಟ್ಟಾಗ್ಲಿಕ್ಕೆ ಸಾಧ್ಯ. ನಾವ್ ಏನ್ ಮಾಡ್ದು ಅಂತ ಹೇಳಿ ಅವರು ಕಾಂಗ್ರೆಸ್ ಪಾರ್ಟಿ ಏನ್ ಮಾಡಿದೆ, ಬಿಜೆಪಿ ಅವರು ಏನ್ ಮಾಡಿದ್ದಾರೆ ಅಂತ ಹೇಳಿ ಇದು ಸುಮ್ಮನೆ ಅಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಟ್ರು ಆದ್ರು. ನಾನು ಸುಧೀರ್ಗೆನೆ ಇಲ್ಲಿ ಹೇಳ್ತೀನಿ, ಇಲ್ಲಿದ್ದೇ ಒಂದು ವೇದಿಕೆಯಲ್ಲಿ ಫಿಕ್ಸ್ ಮಾಡೋಣ. ಅಲ್ಲ, ನಮ್ ಸುಧೀರ್ಗೆ ಹೇಳ್ತೀನಿ, ಒಂದ್ ಕಡೆ ಸುನೀಲ್ ನಿಂತ್ಕೊಳ್ಳಿ, ಒಂದ್ ಕಡೆ ಸುಧೀರ್ ನಿಂತ್ಕೊಳ್ಳಿ, ಈ ರಾಜ್ಯದ ಜನತೆ ತೀರ್ಮಾನ ಮಾಡ್ಲಿ. ನಾನೇನು ಬಂದದಕ್ಕೆ ಉತ್ತರ ಹೇಳ್ಬೇಕಾಗಿಲ್ಲ, ನಮ್ಮ ಸುಧೀರೇ ಸಾಕೋದಕ್ಕೆ. ನಮ್ಮ ಇತಿಹಾಸ ಏನ್ ಮಾಡಿದೆ, ಏನ್ ಕೊಟ್ಟಿದೆ. ಎಲೆಕ್ಷನ್ ಮುಂಚಿತವಾಗಿ ಬಂದು ನಾನು ಒಂದು ಮಾತು ಹೇಳಿದೆ, ನಿಮ್ಮಲ್ಲಿ ಬರಕ್ ಆಗಿರ್ಲಿಲ್ಲ, ನಾನು ಬೇರೆ ಕಡೆ ಬಂದಿದ್ದೆ. ಏನ್ ಹೇಳಿದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆಯತ್ತ ಮಹಿಳೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಒಂದು ಮಾತು ಹೇಳಿದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರಕ್ಕೆ ಬಂದ ಮೊದಲನೇ ದಿನ ನಾವು 10-12 ಜನ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ವು. ಮಾಡಿದಿನ ಕ್ಯಾಬಿನೆಟ್ ಹೋಗಿ ಏನ್ ಮಾತು ಕೊಟ್ಟಿದ್ದೇವೆ, 5 ಗ್ಯಾರಂಟಿ. ನಮ್ಮ ಉದಯ್ ಶೆಟ್ರು ಅವ್ರು ಹೇಳ್ತಿದ್ರು, ನಮ್ಗೊಂದು ಚೀಟಿ ಕೊಟ್ಟಿದ್ರು, ಚೀಟಿ ಮನೆ ಮನೆ ಕೊಟ್ಟ ತಕ್ಷಣ ಇದು ಸಾಧ್ಯನೇ ಇಲ್ಲ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಕೇಳ್ತಾ ಇದ್ರು ಅಂತ ಹೇಳಿ.